ಜೈ ಭಾರತ್, ವಂದೇ ಮಾತರಂ. ಚೀನಾದಲ್ಲಿ ಯಾಕೆ ಕೆಲವೊಂದು ಮಾರಾಂತಿಕ ವೈರಸ್ಗಳು ಸ್ಪ್ರೆಡ್ ಆಗ್ತಿದೆ ಅಂತ ಗೊತ್ತಾಗುತ್ತಿಲ್ಲ. ಕೊರೋನಾ ವೈರಸ್ ಕೂಡ ಅಲ್ಲಿಂದಲೇ ಸ್ಪ್ರೆಡ್ ಆಗಿತ್ತು. ಇದು ಜಗತ್ತಿನಾದ್ಯಂತ ಹರಡಿ ಎಷ್ಟು ಡ್ಯಾಮೇಜ್ ಮಾಡಿದೆ ಅಂತ ಗೊತ್ತೇ ಇದೆ. ಇದರ ಹೊಡೆತದಿಂದಾಗಿ ಇನ್ನೂ ಕೂಡ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಅದರಿಂದ ಇನ್ನೂ ಕೂಡ ಹೊರಬಂದಿಲ್ಲ. ಭಾರತದಲ್ಲೂ ಕೂಡ ಅದರ ಪ್ರಭಾವ ತುಂಬ ಬೀರಿತ್ತು. ಆ ಕೊರೋನಾ ವೈರಸ್ ಹೆಚ್ಚಾಗಿ ಸ್ಪ್ರೆಡ್ ಆಗುವುದನ್ನು ತಡೆಯಲು ಹಾಗೂ ಸಾವನ್ನು ಕೂಡ ತಡೆಯಲು ಲಾಕ್ಡೌನ್ ಮಾಡುವ ಪರಿಸ್ಥಿತಿ ಬಂತು. ನಂತರ ಅದೇಗೋ ಕಮ್ಮಿಯಾಯಿತು. ಆದರೆ ಈಗ ಮತ್ತೊಮ್ಮೆ ಅಂತಹ ಪರಿಸ್ಥಿತಿ ಉಲ್ಬಣಗೊಂಡಿದೆ, ಅದು ಕೂಡ ಚೀನಾದಲ್ಲಿ. ಈ ಎಚ್ ಎಂ ಪಿ ವಿ ವೈರಸ್ನಿಂದ ಚೀನಾ ತತ್ತರಿಸಿ ಹೋಗಿದೆ. ಅದು ಕೂಡ ಮಾರಣಾಂತಿಕ ವೈರಸ್ ಅಂತ ಕೆಲವರು ಕೂಡ ಹೇಳ್ತಾರೆ. ಇನ್ನು ಇದರ ಬಗ್ಗೆ ವಿಶ್ವಸಂಸ್ಥೆ ಏನು ಹೇಳಿದೆ ಅಂದರೆ, ಇದರ ಬಗ್ಗೆ ಯಾರು ಕೂಡ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ, ಇದನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು ಅಂತ ಕೂಡ ಹೇಳಿದೆ. ಇನ್ನು ಕೊರೋನಾ ವಿಚಾರದಲ್ಲೂ ಕೂಡ ವಿಶ್ವಸಂಸ್ಥೆ ಇದೇ ರೀತಿ ಹೇಳಿದೆ. ಆದರೆ ನಂತರ ಅದರ ಪರಿಣಾಮ ಏನಾಯಿತು ಅಂತ ಎಲ್ಲರಿಗೂ ಗೊತ್ತಾಯಿತು. ನಂತರ ಪ್ರಪಂಚನಾದ್ಯಂತ ಈ ವ್ಯಾಕ್ಸಿನೇಷನ್ ಅನ್ನು ಹಾಕಲಾಯಿತು. ಇನ್ನು ಈ ವೈರಸ್ಗೆ ಇನ್ನೂ ಕೂಡ ಔಷಧವನ್ನು ಕಂಡುಹಿಡಿಯಲಿಲ್ಲ. ಈ ವೈರಸ್ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಈ ಹೆಚ್ಚು ಸ್ಪ್ರೆಡ್ ಆಗಿದಷ್ಟು ಜೀವಹಾನಿಗೂ ಕೂಡ ಅಷ್ಟೇ ಅಪಾಯವಿದೆ. ಇದು ಪ್ರಾಣಿ ಪಕ್ಷಿಗಳಿಂದ ಹರಡಿದೆವಾ ಅಥವಾ ಮನುಷ್ಯರು ಸೃಷ್ಟಿ ಮಾಡಿ ಸ್ಪ್ರೆಡ್ ಮಾಡಿದಾರ ಅಂತ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈ ಕೊರೋನಾ ವೈರಸ್ ವಿಚಾರದಲ್ಲೂ ಕೂಡ ಕೆಲವೊಂದು ದ್ವಂದ್ವ ವಿಚಾರಗಳು ಹೊರಬಂದವು. ಕೆಲವರು ಹೇಳಿದರು ಬಾವಲಿಂದ ಹರಡಿತು ಅಂತ, ಆದರೆ ಕೆಲವರು ಹೇಳಿದರು ಚೀನಾದ ಲ್ಯಾಬ್ನಿಂದ ಸ್ಪ್ರೆಡ್ ಆಗಿದೆ ಅಂತ. ಈ ಚೀನಾದ ಲ್ಯಾಬ್ನಿಂದ ಯಾರು ಈ ವೈರಸ್ಸನ್ನು ಸ್ಪ್ರೆಡ್ ಮಾಡಿದ್ರೋ ಅವರಿಗೆ ಅಮೆರಿಕ ಆಶ್ರಯವನ್ನು ಕೂಡ ನೀಡಿದೆ ಅಂತ ಕೆಲವರು ಹೇಳುತ್ತಿದ್ದರು. ಇದರ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಅದೇನೆಂದರೆ, ಆಸ್ಟ್ರೇಲಿಯಾದ ವೈರಾಲಜಿಯಲ್ಲಿ ಸುಮಾರು ಮುನ್ನೂರ ಮೂವತ್ತಕ್ಕಿಂತಲೂ ಹೆಚ್ಚಿನ ವೈರಸ್ಗಳು ಕಾಣೆಯಾಗಿದೆ ಅಂತ. ಆ ವೈರಸ್ಸನ್ನು ಯಾರು ಕಳ್ಳತನ ಮಾಡಿದ್ದಾರೆ ಅಂತ ಇದುವರೆಗೆ ಪತ್ತೆನೇ ಇಲ್ಲ. ಇನ್ನು ಅದಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದೆಯಾ, ಅದು ಕೂಡ ಮುಂದಕ್ಕೆ ಗೊತ್ತಾಗಲಿದೆ. ಒಟ್ಟಾರೆ ಹೇಳುವುದಾದರೆ, ಇಂಥ ಘಟನೆಗಳಿಂದಾಗಿ ಜನಸಾಮಾನ್ಯರ ಮೇಲೆ ತುಂಬ ಪ್ರಭಾವ ಬೀರುತ್ತದೆ. ಕೊರೋನಾದಿಂದಾಗಿ ತುಂಬ ಆರ್ಥಿಕ ಪೆಟ್ಟು ಬಿತ್ತು. ಕೆಲವು ಕಂಪನಿಗಳು ಲಾಸ್ ಆಗಿವೆ. ಆ ಸಮಯದಲ್ಲಿ ಬಿದ್ದಂತಹ ಗ್ರಾಫ್ ಈಗಲೂ ಮೇಲೇರಲು ಪ್ರಯತ್ನ ಪಡುತ್ತಿದ್ದಾರೆ. ಇನ್ನು ಈ ವೈರಸ್ನ ಲಕ್ಷಣಗಳೆಂದರೆ, ಯಾರಿಗೆ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ ಅವರಿಗೆ ಈ ರೋಗ ತಗುಲುವ ಸಾಧ್ಯತೆ ಹೆಚ್ಚಿರುತ್ತದೆ. ವಯಸ್ಸಾದವರಿಗೆ ಹಾಗೂ ಮಕ್ಕಳಿಗೆ ಈ ವೈರಸ್ ಹೆಚ್ಚು ಸ್ಪ್ರೆಡ್ ಆಗುತ್ತಿದೆ ಅಂತೆ. ತಲೆಸುತ್ತು, ಶೀತ, ಕೆಮ್ಮು, ಜ್ವರ, ಉಸಿರಾಟದ ಸಮಸ್ಯೆ ಕೆಲವೊಂದು ಇದರ ಲಕ್ಷಣಗಳು. ಕೊರೋನಾ ಹಾಗೂ ಈ ವೈರಸ್ಗೆ ಒಂದು ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ ಎರಡು ಕೂಡ ಒಂಥರ ಸೇಮ್ ಲಕ್ಷಣ ಇದೆ ಅಂತಲೇ ಹೇಳ್ಬೋದು. ಇನ್ನು ಚೀನಾದ ಅಧಿಕಾರಿಗಳು ಈ ವೈರಸ್ ಅಷ್ಟೊಂದು ಅಪಾಯಕಾರಿ ಅಲ್ಲ ಹೇಳ್ತಿದ್ದಾರೆ, ಆದರೆ ಸ್ಪ್ರೆಡ್ ಆಗಿರೋದು ಹೌದು ಅಂತ ಹೇಳುತ್ತಿದ್ದಾರೆ. ಈ ಚೀನಾವನ್ನು ಒಂದು ನಂಬಲು ಕೂಡ ಸಾಧ್ಯವಿಲ್ಲ. ಇನ್ನು ಕೊರೋನಾ ವಿಚಾರದಲ್ಲೂ ಕೂಡ ಅದೇ ರೀತಿ ವರ್ತಿಸಿತು. ಇನ್ನು ಅದರ ಬಗ್ಗೆ ವಿಶ್ವಸಂಸ್ಥೆಯು ಕೂಡ ಸುಮ್ಮನೆ ಕೂತಿತ್ತು. ಈ ವೈರಸ್ ಹರಡುವುದನ್ನು ತಡೆಯಲು ಮತ್ತೆ ಕ್ವಾರಂಟೈನ್, ಲಾಕ್ಡೌನ್ ಅಸ್ತ್ರ ಉಪಯೋಗಿಸುವ ಪರಿಸ್ಥಿತಿ ಬರಬಹುದು. ಇನ್ನು ಭಾರತವು ಕೂಡ ಈ ವೈರಸ್ನ ಬಗ್ಗೆ ಗಮನ ಹರಿಸುತ್ತಿದೆ. ಈ ವೈರಸ್ನಿಂದಾಗಿ ಚೀನಾದಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ಕೂಡ ಭಾರತ ಗಮನಿಸುತ್ತಿದೆ. ಅಂತಹ ಸಂದರ್ಭ ಬಂದರೆ ಭಾರತ ಸರ್ಕಾರವು ಕೂಡ ಅದಕ್ಕೆ ಬೇಕಾಗಿರುವ ಕ್ರಮಗಳನ್ನು ಕೈಗೊಳ್ಳುತ್ತದೆ.